ಸರ್, ಆಮೇಲೆ ಇದು ನೋಡಿ ನೋಡಿ ನೀವು ಈಗ ಒಂದು ಸಿನಿಮಾ ಅಂತ ಬಂದಾಗ ಫೀಲ್ಡ್ಗೆ ಇಳಿದು ಇದ್ರ ನಡುವೆ ಜನರ ನಡುವೆ ಓಡಾಡ್ಕೊಂಡು ಮಾಡ್ತೀರಾ. ಅದೇ ಹೊಸಬ್ರು ಒಂದು ಸಿನಿಮಾ ಮಾಡಿದ್ರೆ ಬಂದು ಪ್ರಮೋಷನ್ ಮಾಡೋಕೆ ಅಳ್ತಾರೆ.
ಹಾಂ
ನೀವು ಹದಿನೆಂಟು ವರ್ಷದಿಂದ ಯಾವ ಸಿನಿಮಾ ಬಂದರೂ ಕೂಡ ಅದನ್ನು ಅಷ್ಟು ಚೆನ್ನಾಗಿ ನೀವು ಪ್ರಮೋಟ್ ಮಾಡ್ತೀರಾ, ಜನರ ಜೊತೆ ಬೆರೀತೀರಾ.
ಹಾಂ ಹೌದು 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 ಹೌದು
ಆದರೆ ಒಂದು ಸಿನಿಮಾ ಮಾಡಿದವ್ರು ತಲೆ ಎತ್ತಿ ನಡೆಯೋದು ನೋಡಿದ್ರೆ ಹಬ್ಬಬ್ಬ ಅಂತ ನಮಗೆ ಅನಿಸಿದ್ದಿದೆ.
ಹೌದು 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 ಹೌದು.
ಏನು ಹೇಳ್ತಾರೆ ಸರ್ ಹೊಸಬ್ರಿಗೆ? ಮತ್ತು ಅದರಲ್ಲೂ ಥಿಯೇಟ್ರ್ ಜನ ಬರ್ತಿಲ್ಲ ಅನ್ನೋ ಕೊರಗು.
ಹಾಂ, ಈಗ ನಾನು ಹೊಸಬ್ರಲ್ಲಿ ನೋಡಿದ್ದೀನಿ ಪಾಪ, ಅವಕ್ಕೆ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ
ನಾನು ಸುಮಾರು ಜನ ನನಗೆ ಹೇಳ್ತಾರೆ, ಏನು ಸಾರ್ ಒಂದು ಒಂದು ಎರಡು ಸಿನಿಮಾ ಮಾಡಿರ್ತಾರೆ ಅಥವಾ ಒಂದೆರಡು ಮೂರು ಸೀರಿಯಲ್ ಮಾಡಿರ್ತಾರೆ, ಏನು ಸಾರ್ ಹಂಗಿರ್ತಾರೆ ಅವರು ಅಂತ.
ಹ್ಞೂ ನಾವೇ ನೋಡಿದ್ದೀವಿ ಸರ್, ಅದಕ್ಕೋಸ್ಕರ ನಾನು ಕೇಳಿದೆ. ಹ್ಞೂ ಹ್ಞೂ ಹ್ಞೂ
ಪಾಪ ಅವಕ್ಕೆ ಗೊತ್ತಿಲ್ಲ. ಗೊತ್ತಾದರೆ ಅವರೇ ಸರ್ ಹೋಗ್ತಾರೆ, ಅಥವಾ ಗೊತ್ತು ಮಾಡ್ಕೊಳ್ದೆ ಹೋದರೆ ಆದಷ್ಟು ಜಲ್ದಿ ಅದನ್ನು ಕಳ್ಕೊತಾರೆ,
ಹ್ಞೂ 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 ಹೌದು, ಖಂಡಿತ.
ಹೌದಾ?
ಹ್ಞೂ ಹ್ಞೂ
ಸೊ ನಾವು ಯಾರೂ ಏನೂ ಆಗಿಲ್ಲ ಯಶೋಧ.
ಹೌದು.
ನಮ್ಮ ಕೆಲಸಕ್ಕೆ ಒಂದು ಪಟ್ಟ ಸಿಕ್ಕಿದೆ.
ಹಾಂ
ಆ ಕೆಲಸ ಸೆ ನಾವು ಸೆಲ್ಫ್ ಎಂಪ್ಲಾಯ್ಡು.
ಹ್ಞೂ ಹೌದು.
ಅದು ಯಾವ ಕ್ಷಣದಲ್ಲಿ ಎಲ್ಲಿ ಬೇಕಾದರೆ ಹೆಂಗೆ ಬೇಕಾದ್ರೆ ನಿಂತು ಹೋಗ್ಬೋದು, ಯಾವ ಕ್ಷಣದಲ್ಲಿ ಎಲ್ಲಿ ಬೇಕಾದ್ರೆ ಹೆಂಗೆ ಬೇಕಾದ್ರೆ ತೊಗೊಂಡು ತುದಿ ಕರ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಅದಕ್ಕೊಂದೇ ಬೇಕಾಗಿರೋದು ಹಂಬಲ್ ಆಗಿರೋದು.
ಹೌದು
ಅದು ಸೀಕ್ರೆಟ್ ಆ್ಯಕ್ಚುಲಿ.
ಹೌದು.
ನಾನೇನೂ ಆಗಿಲ್ಲ ಅನ್ನೋದೇ ಮತ್ತಿನ್ನೊಂದು ಹುಡುಕಾಟಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದು ಸರ್.
ಏನೋ ಆಗೋಗ್ಬಿಟ್ಟಿದ್ದೀನಿ ನಾನು ಹಂಗೆ ಹಿಂಗೆ ಅಂದರೆ ನಿಮ್ಗೆ ಗೊತ್ತಿಲ್ಲ.
ಹ್ಞೂ ಹಾಂ ಹ್ಞೂ
ಸುಮ್ಮನೆ ಒಂದು ಅದಕ್ಕೊಂದು ಉದಾಹರಣೆ ಹೇಳ್ತೀನಿ, ಕಾಮನ್ ಉದಾಹರಣೆ.
ಹೇಳಿ ಸರ್.
ಒಂದೊಂದು ನಾನು ವಾಕ್ ಹೋಗುವಾಗ ನಾನು ನಮ್ಮ ಹುಡುಗ ರೇಗಿಸ್ತಾ ಇರ್ತೀನಿ ಯಾವಾಗ್ಲೂ.
ಹ್ಞೂ ಹ್ಞೂ
ಕೆಲವರು ಮನೆಯಲ್ಲಿ ತುಂಬ ಆ ಮನೆ ಯಜಮಾನ, ಆ ಮನೆ ಪಾಪ ಒಡತಿ, ವಯಸ್ಸಾಗೋದ್ಮೇಲೆ ಅವರನ್ನು ತೊಗೊಂಬಂದು ಬಿಸಿಲಿಗೆ ಚೇರ್ ಹಾಕ್ಬಿಟ್ಟು ಬಾಗಿಲಲ್ಲಿ ಕುಣಿಸ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಹಿಂಗೆ ಇರ್ತಾರೆ ಅವರು.
ಹ್ಞೂ
ಅವ್ರು ನೋಡಿದಾಗ ಎಷ್ಟು ಅಳು ಬರುತ್ತೆ ಅಂದರೆ,
ಹ್ಞೂ
ವಯಸ್ಸಾದ್ಮೇಲೆ ಯಾವ ಯಜಮಾನಿಕೆನೂ ಇರಲ್ಲ, ಆ ಯಾವ ಹೀರೋಯಿಸಮ್ಮು ಇರಲ್ಲ, ಯಾವ ಹೀರೋಯಿನಿಸಮ್ಮು ಇರಲ್ಲ, ಆ ಅಲ್ವಾ?
ಹೌದು ಹೌದು ಸರ್. ಹೌದು ಹೌದು. ಹ್ಞೂ ಹೌದು ಸರ್. ಹ್ಞೂ ಹ್ಞೂ
ಸೊ ಅವ್ರು ಹಾಕಿ ಟೈಮಿಗೆ ತಿನ್ನಬೇಕು, ಅವ್ರು ಕರ್ಕೊಂಡು ಹೋದರೆ ವಾಶ್ರೂಮ್ಗೆ ಹೋಗ್ಬೇಕು, ಇಲ್ಲ ಅಂದರೆ ಇಲ್ಲ.
ಹೌದು. ಇಲ್ಲ, ಸ್ನಾನ ಮಾಡಿಸಿದ್ರೆ ಮಾಡಿಸಿದ್ರು.
ಅದೆಲ್ಲ ನೋಡ್ದ ಸ್ನಾನ ಮಾಡಿಸಿದ್ರೆ ಓಕೆ, ಅಯ್ಯಪ್ಪ ಇವ್ರು ಮೊದಲೇ ಗಬ್ಬು ಅಂತ ಬಿಟ್ಬಿಟ್ರೆ ಅದು ಇಲ್ಲ.
ಹಾಂ ಹಾಂ ಹಾಂ
ಆ ಪರಿಸ್ಥಿತಿ ಯಾರಿಗೆ ಬೇಕಾದ್ರೂ ಬರ್ಬೋದು,
ಹೌದು ಸರ್, ಖಂಡಿತ. ಎಷ್ಟೋ ಆಗಿದ್ದಾವೆ, ನಟ ನಟಿಯರಲ್ಲೂ ಆಗೋಗಿದ್ದಾವೆ, ನಾವು ಗಮನಿಸಿದ್ದೀವಿ.
ಆಯಿತಾ? ಯಾರಿಗೆ ಬೇಕಾದರೂ ಬರ್ಬೋದು.
ಹ್ಞೂ
ಸೊ ಈ ಸತ್ಯಗಳು ಗೊತ್ತಿದ್ದಾಗ ಮನುಷ್ಯ ಮೆರಿಬಾರ್ದು
ಹ್ಞೂ ಹೌದು,
ಅಲ್ವಾ?
ಖಂಡಿತ ಸರ್.
ಹಾಂ ಹಾಂ
ಆಮೇಲೆ ನೋಡಿ, ಇವಾಗ ಥಿಯೇಟ್ರುಗಳು ರೀ ಓಪನ್ ಆಗ್ತಿದೆ ಭೀಮನ್ಗೋಸ್ಕರ ಅಂತ ಹೇಳೋದು ಆವಾಗಲೇ ಕೇಳ್ದಂಗೆ ಅದೊಂಥರ ಖುಷಿಯ ವಿಚಾರ.
ಎಸ್ ಎಸ್ ಯಾ
ಒಂದು ಕಡೆ ಥ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಗುರು, ಏನಾಗ್ತಿದೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕತೆ ಅಂತ ಹೇಳೋರು ಒಂದು ಕಡೆ.
ಹೌದು.
ಏನು ಹೇಳ್ತೀರಿ ಸರ್ ಈ ಬೆಳವಣಿಗೆಯ ಬಗ್ಗೆ?
ಇಲ್ಲಪ್ಪ, ಕಂಟೆಂಟ್ ಇದ್ದರೆ ಖಂಡಿತವಾಗ್ಲೂ ನೋಡ್ತಾರೆ, ಆ ನಂಬಿಕೆ ನನಗಿದೆ.
ಹಾಂ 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 ಹಾಂ
ಕಂಟೆಂಟ್ ಇದ್ದರೆ ಸಿನಿಮಾ ಪ್ರೀತಿಸೋರು ತುಂಬ ಜನ ಇದ್ದಾರೆ. ಅವರು ಫ್ಯಾನ್ಸ್ ನೋಡಲ್ಲ, ಅಂದರೆ they are not fans. ಅವ್ರು ಬಂದು ಸಿನಿಮಾನ ಪ್ರೀತಿಸೋರು ಒಂದು ವರ್ಗ, ಫ್ಯಾನ್ಸು ಒಂದು ವರ್ಗ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಓಕೆ, ಆ ಸಿನಿಮಾನ ಪ್ರೀತಿಸೋರು ಇರ್ತಾರಲ್ಲ, ಅವ್ರು ಇವತ್ತು ನೋಡಿ ಮತ್ತೆ ಸಂಡೇ ಕರ್ಕೊಂಬರ್ತಾರೆ ಫ್ಯಾಮಿಲಿನ, ಅದೊಂದು ವರ್ಗ.
ಹಾಂ ಸರ್. ಹಾಂ ಹಾಂ ಹ್ಞೂ
ಯಾವಾಗಲೂ ಫ್ಯಾನ್ಸ್ ಒಂದು ವರ್ಗ ಆಗ್ತಾರೆ, ಸಿನಿಮಾ ಲವರ್ಸ್ ಒಂದು ವರ್ಗ ಆಗ್ತಾರೆ, ಹಿಂಗೆ ಡಿಫ್ರೆನ್ಷಿಯೇಟ್ ಆಗುತ್ತೆ ಯಾವಾಗಲೂ.
ಹಾಂ ಓಕೆ.
ಇವತ್ತು ಈ ಪ್ರಮೋಷನ್ಸು ಇದಾದಮೇಲೆ ಥಿಯೇಟ್ರಲ್ಲಿ ಉದಾಹರಣೆಗೆ ಜನ ಬರ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅಕಸ್ಮಾತ್ ಐವತ್ತು ಜನನೇ ಹೋಗ್ಲಿಪ್ಪ, ಕಂಟೆಂಟ್ ಚೆನ್ನಾಗಿದ್ರೆ ಆ ಐವತ್ತು ಜನ ಐವತ್ತು ಸಾವಿರ ಜನ ಕೇಳ್ತಾರೆ.
ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ ಹೌದು sir.
That is smooth publicity ಅಲ್ವಾ?
ಮ ಹೌದು ಹೌದು. ಈ ಎಲ್ಲ ಪ್ರಮೋಷನ್ಗಿಂತ ಆ ಪ್ರಮೋಷನ್ನೇ ಮೌತ್.
ಅಯ್ಯೋ, ಅದು ದೇವ್ರನ್ನ ನುಡಿಸೋದದು, ಆಯ್ತಾ?
ಹಾಂ ಹಾಂ ಹೌದು. ಹಾಂ
ಆ ಕಂಟೆಂಟ್ ಸ್ಟ್ರಾಂಗ್ ಆಗಿದ್ದಾಗ ಮಾತ್ರ, ನಮಸ್ತೆ, ಆ ಕಂಟೆಂಟ್ ಸ್ಟ್ರಾಂಗ್ ಆಗಿದ್ದಾಗ ಮಾತ್ರ ನೀವು ಧೈರ್ಯವಾಗಿ ಬರ್ಬೋದು.
ಹಾಂ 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 ಸರ್.
ಇಲ್ಲ ಕಂಟೆಂಟ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನೋದು ಅದೇ ಐವತ್ತು ಸಾವಿರ ಜನದ ಬಾಯಿಗೆ ಹೋಗುತ್ತೆ ಅಲ್ವಾ?
ಹಾಂ ಹಾಂ ಹೌದು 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 ಸರ್.
ಸೊ ಅವ್ರು ನಾವೇನೇ ಪ್ರಮೋಟ್ ಮಾಡಿದ್ರು ಬರಲ್ಲ.
ಹಾಂ ಹಾಂ
ಆಲ್ವೇಸ್ ಕಂಟೆಂಟ್ ವಿಷಯ ಇದ್ದಾಗ ಮಾತ್ರ, ಆ ದಮ್ಮಿದ್ದಾಗ ಮಾತ್ರ ಅದರಲ್ಲಿ ನೋಡಬೇಕು ಅನ್ಸುತ್ತೆ ಎಲ್ಲರೂ.
ಹಾಂ Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.